ಟಿಕೆಟ್ ಇಲ್ಲದೆ ಪ್ರಯಾಣಿಸುವ ಪ್ರಯಾಣಿಕರನ್ನ ಪತ್ತೆ ಹಚ್ಚೋದಕ್ಕೆ ಬಿಎಂಟಿಸಿಯ ಬಸ್ ಸಿಬ್ಬಂದಿ ಹೊಸ ತಂಡವೊಂದನ್ನ ರಚನೆ ಮಾಡಿ ತಪಾಸಣೆಯನ್ನ ತೀವ್ರಗೊಳಿಸಿದೆ. ಈಗಾಗಲೇ ಟಿಕೆಟ್ ರಹಿತ ಪ್ರಯಾಣ ಮಾಡಿರುವವರು ಹಾಗೂ ಮಹಿಳಾ ಆಸನದಲ್ಲಿ ಕುಳಿತವರಿಗೆ ದಂಡವನ್ನ ವಿಧಿಸಿ ಬರೋಬ್ಬರಿ 19 ಲಕ್ಷವನ್ನ ವಸೂಲಿ ಮಾಡಿದ್ದಾರೆ. ಬಿಎಂಟಿಸಿ ಪ್ರಕಾರ ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್ 3 ತಿಂಗಳಲ್ಲಿ ತಪಾಸಣೆಯನ್ನ ಮಾಡಿ 57,219 ಟ್ರಿಪ್ಗಳನ್ನ ಪರಿಶೀಲನೆ ನಡೆಸಿದ್ದಾರೆ. 8,919 ಟಿಕೆಟ್ ರಹಿತ ಪ್ರಯಾಣಿಕರಿಗೆ ದಂಡವಾಗಿ 17,96,000 ವಸೂಲಿಯನ್ನ ಮಾಡಿದ್ದಾರೆ. ಅದೇ ರೀತಿ ಕಂಡಕ್ಟರ್ಗಳ ಕರ್ತವ್ಯ ಲೋಪವೂ ಕೂಡ ಕಂಡುಬಂದಿದೆ. 5,268 ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಅದೇ ಅವಧಿಯಲ್ಲಿ ಮಹಿಳಾ ಪ್ರಯಾಣಿಕರಿಗೆ ಮೀಸಲಾದ ಸೀಟು ಆಕ್ರಮಿಸಿಕೊಂಡಿರುವಂತಹ 1,178 ಪುರುಷ ಪ್ರಯಾಣಿಕರಿಗೆ ದಂಡವನ್ನ ವಿಧಿಸಲಾಗಿದೆ. ಒಟ್ಟಾರೆಯಾಗಿ ಇದೇ ವರ್ಷದ 3 ತಿಂಗಳಿನಲ್ಲಿ 19,13,830 ರು ದಂಡವನ್ನ ವಸೂಲಿ ಮಾಡಲಾಗಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಇಂದು ಟಿಕೆಟ್ ಇಲ್ದಲೇ ಪ್ರಯಾಣಿಸ್ತಿರುವಂತಹ ಪ್ರಯಾಣಿಕರನ್ನ ಪತ್ತೆ ಹಚ್ಚೋದಕ್ಕೆ ಬಿಎಂಟಿಸಿಯ ಬಸ್ ಸಿಬ್ಬಂದಿ ಹೊಸ ತಂಡವೊಂದನ್ನ ರಚನೆ ಮಾಡಿ ತಪಾಸಣೆಯನ್ನ ತೀವ್ರಗೊಳಿಸಿದೆ. ಈಗಾಗಲೇ ಟಿಕೆಟ್ ರಹಿತ ಪ್ರಯಾಣ ಮಾಡಿರುವವರು ಮತ್ತು ಮಹಿಳಾ ಆಸನದಲ್ಲಿ ಕುಳಿತಿರುವವರಿಗೆ ದಂಡವನ್ನ ವಿಧಿಸಲಾಗಿದೆ. ಬರೋಬ್ಬರಿ 19 ಲಕ್ಷವನ್ನ ವಸೂಲಿ ಮಾಡಿದ್ದಾರೆ. ಬಿಎಂಟಿಸಿ ಪ್ರಕಾರ ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್ 3 ತಿಂಗಳಲ್ಲಿ ತಪಾಸಣೆಯನ್ನ ಮಾಡಿ 57,219 ಟ್ರಿಪ್ಗಳನ್ನ ಪರಿಶೀಲನೆ ನಡೆಸಿದ್ದಾರೆ. 8,919 ಟಿಕೆಟ್ ರಹಿತ ಪ್ರಯಾಣಿಕರಿಗೆ ದಂಡವಾಗಿ 17,96,000 ವಸೂಲಿ ಮಾಡಿದ್ದಾರೆ. ಅದೇ ರೀತಿ ಕಂಡಕ್ಟರ್ಗಳ ಕರ್ತವ್ಯ ಲೋಪವೂ ಕೂಡ ಕಂಡುಬಂದಿದೆ. 5,268 ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಅದೇ ಅವಧಿಯಲ್ಲಿ ಮಹಿಳಾ ಪ್ರಯಾಣಿಕರಿಗೆ ಮೀಸಲಾದ ಸೀಟು ಆಕ್ರಮಿಸಿಕೊಂಡಿರುವಂತಹ 1,178 ಪುರುಷ ಪ್ರಯಾಣಿಕರಿಗೆ ದಂಡವನ್ನು ವಿಧಿಸಿದ್ದಾರೆ. ಒಟ್ಟಾರೆಯಾಗಿ ಇದೇ ವರ್ಷದ 3 ತಿಂಗಳಿನಲ್ಲಿ 19,13,830 ರು ದಂಡ ವಸೂಲಾತಿಯಾಗಿದೆ.